ಹಾಲು ಹಚ್ಕಟ ಕುದಿ ಬಂದ್ಬಿಡ್ಲಿ, ಒಂದು ಎರಡು ಮೂರು ಮಾಡಿ ಕುದ್ದು ಬಿಡ್ಲಿ. ಇಳಿಸ್ಬಿಟ್ಟು ಇದೇ ಒಲೆ ಮೇಲೆ ಟೀ ಮಾಡಿ ಕೊಟ್ಬಿಡ್ತೀನಿ. ಅವರುವೇ ಆಗ್ಲಿಂದ ಕೂತವ್ರೆ, ಇಷ್ಟೊತ್ತಾಯಿತು. ಜಲ್ದಿ ಅವ್ರಿಗೂ ಟೀಗೆ ಮಾಡಿ ಕೊಟ್ಬಿಟ್ರೆ ಸರಿ ಆಯ್ತದೆ. ಎಷ್ಟೊತ್ತು ಕಾಯ್ಸ್ತಾ ಕೂತ್ಕೊಳ್ಳೋದು. ಆಮೇಲೆ ಏನು ಮಾಡ್ಕೊಡೋಣ ಏನು ಮಾಡ್ಕೊಡೋಣ ಅವ್ರಿಗೆ ಒಟ್ಟಿಗೆ? ಈಗ ರೊಟ್ಟಿ ಹಾಕೊಡೋಣ? ಏ, ಮನೆಗೆ ಬಂದಿರೋ ನಂಟ್ರಿಗೆ ರೊಟ್ಟಿ ಹಾಕೊಟ್ರೆ ಚಂದವಾ? ರೊಟ್ಟಿ ಬೇಡ, ಇನ್ನೇನು ಹಾಕೊಡೋಣ? ರೊಟ್ಟಿ ಏನು ತಿನ್ನೋದು ಇದ್ದಿದ್ದೆ, ಅದು ಬಿಟ್ಟು ಇನ್ನೇನು ಮಾಡ್ಕೊಡೋಣ? ತಾಳು, ಇದೇ ಒಲೆ ಮೇಲೆ ಹೊಸಿ ಅಕ್ಕಿ ಹಾಕ್ಬಿಡ್ತೀನಿ. ಅಕ್ಕಿ ಹಾಕ್ಬಿಟ್ಟು ಹೊಸಿ ಪುಳಿಯೋಗರೆ ಮಾಡ್ಕೊಟ್ಬಿಡ್ತೀನಿ. ಹೆಂಗಿರುವೆ ದೇವಿ ಮಾಡ್ಕೊಡೋದು ಅಂದ್ಬಿಟ್ಟು ತಂದು ಮಡಗಿದೆ ಪುಳಿಯೋಗರೆ ಪ್ಯಾಕೆಟ ಒಂದು ಎರಡು ಇದ್ದಾವೇನೋ, ಇವ್ರಿಗೆ ಪುಳಿಯೋಗರೆ ಮಾಡ್ಕೊಟ್ಬಿಟ್ಟು ಮೊದಲು ಟೀನುವೇ ಬೋಂಡನು ಕೊಟ್ಬಿಡಕಾಯ್ತದೆ. ಐಕ್ಳು ಬೇರೆ ಹೇಳ್ತಾ ಕೂತಾವಲ್ಲ ಮಗ. ದೇವಿ ದೇವಿ ಸಾಕು ಅನ್ನಂಗನೆ ಕುದ್ದಿರೋದು, ಇಳುಕ್ ಮಾಡ್ಬಿಡ್ತೀನಿ ತಾಳು. ಇದೇ ಒಲೆ ಮೇಲೆ ಟೀ ಕಾಯಿಸ್ಬಿಟ್ರೆ ಸರಿ ಆಯ್ತದೆ ಅವ್ರಿಗೂ. ಈಗ ಕೇಳ್ಬೇಕಾಯ್ತಲ್ಲ ಟೀ ಮಾಡ್ತಾನೋ ಕಾಫಿ ಮಾಡ್ತಾನೋ ಅಂತ. ಏನು ಬೇಡ, ಸಕ್ಕರೆ ಟೀನೇ ಮಾಡಿ ಕೊಟ್ಬಿಡ್ತೀನಿ. ಅಕ್ಕ, ಬೆಲ್ಲ ಟೀ ಮಾಡ್ತಾನೋ ಇಲ್ಲ ಸಕ್ಕರೆ ಟೀ ಮಾಡ್ತಾನಕ್ಕ? ಅಯ್ಯೋ ಹೋಗ್ ಮಗ, ಯಾವ ಟೀ ಯಾರು ಆಯ್ತು, ಯಾವ್ದಾರು ಮಡ್ಗು ನಡಿ. ಇದೇ ಬೇಕು ಅದೇ ಬೇಕು ಅಂದವ, ಯಾವ್ದಾದ್ರು ಮಡ್ಗು ಸಿಕ್ಕಿಲ್ಲ.
ಮಗ ಇಷ್ಟೇ ಟೀನೇ ಕಾಯಿಸ್ಬಿಟ್ಟಿದ್ದಿ. ಅಕ್ಕ ಬನ್ನಿ, ಅಣ್ಣವ್ರು ಬಂದು ಭಾರಿ ಗೊತ್ತಾಯ್ತಲ್ಲ, ಇನ್ನೂ ಇಷ್ಟೊತ್ತವ್ರು ಟೀನೇ ಮಾಡಿ ಕೊಟ್ಟಿಲ್ಲ, ಅದಕ್ಕೆ ಏನು ತರ ಬರ ಅಂತವನಿ. ಮಗ ನಿಧಾನಕ್ಕೆ ಮಾಡು, ಕೂತವನೆ ಕತೆ. ಏನು ಕುದುರೆ ಮೇಲೆ ಬಂದವನಂಗೆ ಆಡ್ತಿದ್ಯಲ್ಲ, ಅವನುಗಳು ಕೂತ್ಕೊಂತ ಬೈದೆ. ಕೂತವನೆ, ನಿಧಾನಕ್ಕೆ ಮಾಡು, ಹುಷಾರು ಕೈಗೆ. ಇಲ್ಲ ಕತೆ ಬನ್ನಿ ಅಕ್ಕ, ಈಗ ಪುಳಿಯೋಗರೆ ಮಾಡ್ಬಿಡ್ತೀನಿ. ಹೆಂಗಿರುವೆ ಪುಳಿಯೋಗರೆ ದುಡಿಯದೆ, ಅದನ್ನ ಹಾಕ್ಬಿಟ್ಟು ಅನ್ನ ಮಾಡ್ಬಿಟ್ಟು ಮಾಡ್ಬಿಡೋದು ಅನ್ಕೊಂಡಿನಿ. ಏನು ಮಾಡೋಣಕ್ಕ? ಅಯ್ಯೋ ಸಾಕು ಬಿಡವ, ಟೀ ಸಾಕು, ಬೋಂಡ ಸಾಕು ಕತೆ. ನಾವು ರಾತ್ರಿಗಿದ್ರೆ ಅನ್ನ ಅದಲ್ಲ, ಅದನ್ನ ಹುಣ್ಕೊಳಕಾಯ್ತದೆ. ದೇವಿಗೆ ಹೊಸಿ ಮೆಂತ್ಯದಿಟ್ಟುವೆ ತುಪ್ಪನೂ ಕೊಟ್ಬಿಡೋಕಾಯ್ತದೆ. ಯಾಕ ಬೇಡಕ್ಕ ಸುಮ್ಮನಿರಿ, ಒಳ್ಳೆ ಚೆನ್ನಾಗಿ ಮಾತಾಡ್ತಾ ಕೂತಿದ್ದೀರಿ. ಏನು ಬಂದು ನೀವು ತಂಗ್ಳನ ಉಂಡಿರ, ಏನು ಬೇಡಕತೆ. ಈಗ ಅಕ್ಕಿ ಹಾಕ್ಬಿಟ್ಟು ಪುಳಿಯೋಗರೆ ಅಗ್ರಿಸ್ತೀನಿ, ಅಣ್ಣವ್ರು ತಿನ್ಕೊಳ್ಳಿ. ನಿಮಗೆ ನೀವು ಪುಳಿಯೋಗರೆ ತಿನ್ಕೊಳ್ಳಿ. ಮಧ್ಯಾಹ್ನಕ್ಕೆ ಏನಾದ್ರು ಬಿಸಿ ಬಿಸಿ ಅಡುಗೆ ಮಾಡ್ಕೊಡ್ತೀನಿ, ಅಣ್ಣನ ಉಣ್ಕೊಳ್ಳಿ. ನೀ ಏನಾದ್ರು ಬಾಡಿಗೆ ಏನಾದ್ರು ಹಾಕಕ್ಕಾಯ್ತದೆ. ಏ ಇಲ್ಲಕ ಸುಮ್ಮನಿರವ, ದನಗಿನೆಲ್ಲ ಮೇಯ್ಸೋದಿಲ್ವಾ? ಅವನು ಹೈಕ್ಳು ನೋಡಕ ನೋಡಿ ಬಂದವನೇ, ಇದನ್ನೆಲ್ಲ ತಲೆ ಕೆಡ್ಸ್ಕೊಳಕಿಲ್ಲ ಕತೆ. ಒಯ್ತಾನೆ ಕುಡಿಲಿ ಸಾಕು, ಏನು ಬೇಡ. ಅಕ್ಕ ನಡೀರಿ, ನಾನು ತಗೊಬತ್ತೀನಿ, ನೀವು ಕೂತ್ಕೊಳ್ಳಿ ನಡೀರಿ. ಆಗ್ಲಿಂದ ಬರೀ ಸಂಕಟ ಪಡದೆ ಆಯಿತು. ಅಯ್ಯೋ ಏನು ಸಂಕಟ ಅದ, ಇವನು ಬರ್ತಾನೆ ಅಂತ ಗೊತ್ತಿದ್ದಿದ್ರೆ ಹಳ್ಳಿದ್ದು ಆಮೇಲೆ ಹಳ್ಳೆಣ್ಣೆ ಮಾಡ್ಕೊತೀವಲ್ಲ, ಹಳ್ಳಿದ್ದು ಹಳ್ಳೆಲ್ಲ ನೀರು ತಂದ್ಬಿಟ್ಟಿದ್ರೆ ಇಲ್ಲೇ ಎಣ್ಣೆ ಮಾಡ್ಕೊಬೋದಾಗಿತ್ತು. ಈಗ ನಂಗೆ ಹೇಳು ಇಲ್ಲ ಏನೂ ಇಲ್ಲ, ನನ್ನ ಮಗ ಹಿಂಗೆ ಹಿಂಗೆ ಹೊಡ್ ಬಂದವನೇ, ಹೇಳಿದ್ರೆ ಏನೋ ಮಾಡ್ಕೊಬೋದಾಗಿತ್ತು. ಬಿಡತೆಗೆ ಇನ್ನೊಂದ್ಸಲ ಬಂದಿದ್ರೆ ಅಲ್ಲೇ ಹೊಟ್ಕೊ ಬರ್ತೀನಿ. ಯಾಕ ಬಿಡಿ, ಏನು ಮಾಡೋಕೆ ಕಷ್ಟ, ಅಷ್ಟು ಕಷ್ಟ ಏನು ತಗೊಳಕ್ಕೆ ಹೋಗ್ಬಿಡಿ. ಎಣ್ಣೆಯ ಇನ್ನು ಇನ್ನು ಇನ್ನೂ ಒಂದು ಅರ್ಧ ಲೀಟ್ರ್ ಅಷ್ಟು ಅದೇ ಹೇಳಿವ್ನಿ, ಯಾರು ಹಳ್ಳಟ್ಟಾರಂತೆ ಒಂದೆರಡು ಮೂರು ಲೀಟ್ರು ಎಣ್ಣೆ ಕೊಡಿ ಅಂತ ಕೇಳಿವ್ನಿ ಕತೆ, ತಲೆ ಕೆಡಿಸ್ಕೊಬೇಡಿ. ಅಲ್ಲ ಹೊಟ್ಲಿದ್ರು ಕಾಸು ಕೊಟ್ಬಿಟ್ಟು ತಗೊಳತ್ತದು, ಏನು ಮಾಡೋಕ್ಕೆ? ಏನು ಬೇಡಕತ್ತೆ, ಏನು ಹೊಟ್ಟಿಲಿದ್ರು ಕಾಸು ಕೊಟ್ಬಿಟ್ಟು ಬೇಡ ಅಂತ ಹೇಳ್ಬಿಡು. ಹಳ್ಳು ಹೊಟ್ಟಿಲ್ಲ ಅವೇ, ಒಳ್ಳೆಣ್ಣೆ ತೆಗಿಬೇಕು ಅಷ್ಟೇ. ಎಲ್ಲನೂ ಮಡಗೀನಿ, ಹಳ್ಳು ಬಿಡಿಸಿ ಬಿಡಿಸಿ ಒಂದು ಚೀಲು ಕಟ್ಟು ಮಡಗೀನಿ, ಹಳ್ಳೆಣ್ಣೆ ತಗೊಂಡ್ರೆ ಆಯ್ತದೆ. ಸುಮ್ಮನೆ ಅದಕ್ಕೆ ಕಾಸು ಕೊಡೋದು, ಕಾಸು ಕೊಡೋದು ಬೇಡ, ಏನು ಬೇಡ. ಟೀ ತತೆಯಲ್ಲಿ ಹಾರೋಯ್ತು. ಯಾಕಂದ್ರೆ ತಗೊಬತ್ತೀನಿ ನಡೀರಿ. ಇಲ್ಲ ಕತ್ ನಡೀರಿ, ನೀವು ಕೂತ್ಕೊಳ್ಳಿ ನಡೀರಿ, ನಾನು ತಗೊಬತ್ತೀನಿ. ಅಯ್ಯೋ ನೀನು ಹೇಳಿದ ಮತ್ತೆ ಕೇಳಿಯಾ? ಮೊದಲು ಟೀ ಕೊಟ್ಬಿಟ್ಟು ಬಂದ್ಬಿಡ್ತೀನಿ, ಆಮೇಲೆ ಬೇಕಾದ್ರೆ ಒಲೆ ಮೇಲೆ ಅಕ್ಕಿ ತೊಳೆದು ಮಡ್ಕೊಂಡ್ರೆ ಆಯ್ತು.
ಭಾರಿ ಕಸ್ ತಗೊಬಿಟ್ರಿ ಕಣ್ ಬೀಗ್ರೆ ನೀವು. ಅಲ್ಲ ಬ್ಯಾಡ ಏನು ಬೇ ನಾನು ಒಯ್ತೀನಿ ಅನ್ನಿಲ್ವಾ?
ಅಣ್ಣ ಸುಮ್ಮನಿರಿ, ಅಪ್ಪುಪುರದಾಗ ಬಂದಿದ್ದೀರಿ, ಉಳ್ಕಳಿ ಹೋಗಿವ್ರಂತೆ. ಹೆಂಗಿರು ಶಿವರಾತ್ರಿ ಹಬ್ಬನೂ ಅದೇ, ಒಮ್ಮೆ ಮುಗಿಸ್ಕೊಂಡು ಹೋಗಿ.
ಏ ಭಾರಿ ಚೆನ್ನಾಗಿ ಮಾತಾಡ್ತಿದ್ದೀರಲ್ಲ ನೀವು. ಇಲ್ಲಕ್ಕ ಸುಮ್ಮನಿರಿ, ಅವನು ಕರಿತಾವನೆ ಹಬ್ಬಕ್ಕೆ ಆಮೇಲೆ ಮುಗಿಸ್ಕೊ ಹೋಗುವೆ ಅಂತ ಅಂದರೆ ಕೇಳ್ತಾ ಇಲ್ಲ.
ಅಣ್ಣ ಸುಮ್ಮನಿರಿ, ಅದು ಯಾಕಂಗಂದಿರಿ? ಅದ ಅಕ್ಕವ್ರನ್ನೂ ಕರ್ಕೊಂಡು ಅಳಿ ಮೈನೂ ಕರ್ಕೊ ಬಂದಿದ್ರೆ ಒಮ್ಮೆಗೆ ಎಲ್ಲ ಇಲ್ಲಿ ಹಬ್ಬ ಗಿಬ್ಬ ಮುಗಿಸ್ಕೊಂಡು ಒಂದು ನಾಲ್ಕು ದಿವಸ ಇದ್ಬಿಟ್ಟು ಹೋಗ್ಬೋದಾಗಿತ್ತು. ನೀವು ಹೇಳುವಿಲ್ಲ ಕೇಳುವಿಲ್ಲ, ಒಂದು ಫೋನಾರು ಮಾಡಿದರೆ ನಾವು ಅವ್ರನ್ನ ಕರ್ಕೊ ಬನ್ನಿ ಅನ್ಬಿಡವು.
ಏ ನಮ್ಮ ಹೊಟ್ಟಿಯವಳು ಹೋಗೋದು ಬೇಡ, ಈಗ ಒಂದು ಸ್ವಲ್ಪ ದಿವ್ಸದಲ್ಲಿ ತಾನೇ ಹೋಗಿದ್ದು ಬಂದಿವೆಲ್ಲ, ಏನು ಪದೇ ಪದೇ ಹೋಗೋದು, ಆಮೇಲೆ ಅವ್ರು ಏನಾರು ಅನ್ಗಿನ್ಕಂಡರು ಅಂತ ಅಂತಿದ್ಲು. ನಾನು ಐಕ್ಳು ನೋಡೋಕೆ ಏನಾಗ್ಬಿಟ್ಟಿದ್ದಲ್ಲ, ಅದಕ್ಕೆ ಐಕ್ಳು ನೋಡ್ಕೊಂಡು ಹೊಂಟೋಗ್ಬಿಡತ್ತೆ, ಒಂದು ಗಳಿಗೂ ಕೂತ್ಕೊಳ್ಳೋದು ಬೇಡ ಅನ್ಕೊ ಬಂದೆ. ನೀವು ನೋಡ್ರೆ ಇಲ್ಲಿ ಬೋಂಡ ಹಾಕೊಂಡು ಟೀ ಮಾಡ್ಕೊಂಡು ಕಳಿಸ್ನೇ ಇಲ್ಲ ನೀವಂತೂ. ತಿನ್ಕೊಂಡು ಹೊರಟು ಬಿಡ್ತೀನಿ, ಇನ್ನೇನು ಮಾಡೋದು?
ಏ ಅಣ್ಣ ಸುಮ್ಮನಿರಿ. ಅಲ್ಲ ಇದು ಇದು ಪುಳಿಯೋಗರೆ ಎಗರಿಸ್ತೀನಿ, ತಿನ್ಕೊಂಡು ಹೋಗಿವ್ರಿ. ಏ ಮಧ್ಯಾಹ್ನ ಗಂಟೆ ಇರಿ, ಏನಾರು ಮಾಡ್ತೀನಿ.
ಏನು ಬೇಡಿ ಏನು ಬೇಡಿ.
ಮಾವ ಸುಮ್ಮನಿರಿ, ಈಗ ಬಂದ್ಬಿಟ್ಟು ಅಲ್ಲೇ ಹೋಯ್ತೀನಿ ಅಂತಿದ್ದೀರಲ್ಲ, ಹೋಗಿರೋ ಒಂದು ಎರಡು ಮೂರು ದಿವಸ ಉಳ್ಕೊಳ್ಳಿ.
ಏ ಸುಮ್ಮನಿರು ಮಗ, ಗೊತ್ತಾಯ್ಕಿಲ್ಲ ಕತೆ ನಿನಗೆ, ಅಲ್ಲಿ ಕೆಲಸ ಎಲ್ಲ ಅದೇ, ಇನ್ನು ಯಾವತ್ತಾರು ಬರ್ತೀನಿ ಕತೆ.
ನೀವು ಹಂಗೆ ಅಂತ ಹೇಳ್ತಿದ್ದೀರಿ, ಯಾವಾಗ ನೋಡಿದ್ರು ಬರ್ತೀನಿ ಬರ್ತೀನಿ ಅಂತಿದ್ದೀರಿ, ಬರೋಕ್ಕೂ ಇಲ್ಲ ಏನೂ ಇಲ್ಲ. ಅಲ್ಲ ಇಬ್ಳಿಗೆ ಎಷ್ಟು ದಿವಸ ಆದ್ಮೇಲೆ ಬಂದಿದ್ದೀರಿ.
ಏ ನಿನಗೆ ಗೊತ್ತಲ್ಲ ಮಗ, ಅಲ್ಲಿ ಕೆಲಸ ಕೆಮ್ಮಿ ಹೆಂಗೆ ಅಂದ್ಬಿಟ್ಟು ಏನು ಮಾಡೋದು, ಕೆಲಸ ಕೆಲಸ ಎಲ್ಲ ಜಾಸ್ತಿನೇ, ಅದಕ್ಕೆ ಬರೋಕ್ಕಾಗ್ಲಿಲ್ಲ. ಅಲ್ಲಿ ಹೊಸ ಗಿಸ ಬಿಟ್ಬಿಟ್ಟು ಬರೋಕ್ಕಾಯ್ಕಿಲ್ವಲ್ಲ, ಇನ್ನೊಂದು ಸ್ವಲ್ಪ ಬರ್ತೀನಿ ಬಿಡು. ನಿಮ್ಮ ಅತ್ತಿಗೂ ನಿನ್ನ ಗಂಡನಿಗೂ ಹೇಳ್ಬಿಟ್ಟು ಹೊಸ ಗಿಸ ನೋಡ್ಕೊಳ್ಳಿ ಅಂದ್ಬಿಟ್ಟು ಐಕ್ಳು ನೋಡೋಕೆ ಜ್ಞಾನ ಆದಾಗಲೆಲ್ಲ ಬಂದ್ಬಿಡ್ತೀನಿ.
ಬಾ ಮಗ, ನೀನೊಂದೆರಡು ತಿನ್ಕೋ, ನೀವು ತಿನ್ನಿ, ಆಮೇಲೆ ತಿಂತೀನಂತೆ.
ಎಲ್ಲಿ ಬೇಕ್ರೆ ನಿಮ್ಮ ಮಗ ಕಾಣ್ತಾನೇ ಇಲ್ಲ.
ಅವನು ಕೆಲ್ಸಕ್ಕೆ ಹೊಂಟೋಗವನೆ, ವಾತಾವರಣಗೆ ಎದ್ಬಿಟ್ಟು ಅದೇನೋ ಗುತ್ತಿಗೆ ಒಪ್ಕೊಬಿಟ್ಟಿದ್ದಾರಂತೆ. ಅದಕ್ಕೆ ಜಲ್ದಿ ಕೆಲಸ ಮಾಡಿ ಮುಗಿಸ್ಬಿಟ್ರೆ ಇವತ್ತು ಮುಗ್ದೋಯ್ತದೆ ಕೆಲಸ ಅಂದ್ಬಿಟ್ಟು ಎಲ್ಲ ವಾತಾವರಣಗೆ ಹೋಗ್ಬಿಟ್ಟವ್ರೆ. ಫೋನ್ ಮಾಡಿದೆ, ಫೋನ್ ಯಾಕೋ ಸ್ವಿಚ್ ಆಫ್ ಆಗ್ಬಿಟ್ಟದೆ. ಹೇಳಿ ಕಳಿಸಿನಿ, ಬಣ್ಣ ಹೋಯ್ತಿತ್ತು ಅಲ್ಲಿಗೆ ಬನ್ನಿಗಿಂತ ನೀನು.
ಏ ಸುಮ್ಮನೆ ಆತಕ್ಕೆ ಹೇಳ್ ಕಳ್ಸಕ್ಕೆ ಹೋದ್ರಿ ಬಿಡಿ, ಕೆಲಸ ಕೆಲಸ ಮಾಡ್ಕೊಂಡಿರ್ಲಿ, ಇನ್ನೊಂದು ದಿವಸ ಬರ್ತೀವಲ್ಲ ನಾವು ಬಂದೀವಿ ಅಂದ್ಬಿಟ್ಟು ಕೆಲಸ ಕೆಟ್ಕ ಕೂತ್ಕೊಳಕತ್ತದ.
ಮಾವ ಉಳ್ಕಳಿ ಹೋಗಿವ್ರಿ, ಹಬ್ಬ ಮುಗಿಸ್ಕೊಂಡು ಹೋಗಿವ್ರಿ.
ಏ ಇಲ್ಲ ಕಣ್ಮಗ, ಎತ್ನೆಲ್ಲ ನೋಡ್ಕೋಬೇಕಲ್ಲ ಅಲ್ಲಿ, ಹಾಂ ನಿನ್ನ ಗಂಡನ್ಗೆ ಒಬ್ಬರಿಗೆ ನೋಡ್ಕೊಳಕ್ಕಾಯ್ತಿಲ್ಲ ಅಲ್ಲಿ, ಹೊಲಗಿಲೆಲ್ಲ ನೋಡ್ಕೋಬೇಕು. ಆಮೇಲೆ ಇರು ಇನ್ನೊಂದು ದಿವಸ ಬರ್ತೀನಿ ಕತೆ, ತಲೆಗಿಲೆ ಕೆಡ್ಸ್ಕೊಬೇಡ ನೀನೇ. ನನ್ನ ಮೊಮ್ಮಕ್ಳು ಕರ್ಕೊ ಬಂದ್ಬಿಡು ಅಂದರೆ ನೀನು ನೋಡ್ರೆ ಇಲ್ಲೇ ಹಿಂಗೆ ಕೂತಿದೀಯಲ್ಲ.
ಅಯ್ಯೋ ಜಲ್ದಿ ಬರ್ತೀನಿ ಬಿಡಿ ಮಾವ, ಇನ್ನೇನು ಮಾಡೋಣ ಇಲ್ಲಿ. ಇವ್ರೊಂದು ಸ್ವಲ್ಪ ಕೈ ಬಿಡ್ಲಿ. ಆಗ ನೋಡಿದ್ರಲ್ಲ ಎಷ್ಟು ಆಟ ಮಾಡಿದ್ರು ಅಂತ. ಅಮ್ಮ ಇರೋದಕ್ಕೆ ಹೆಂಗೋ ಐಕಿಕ್ಳು ಸಮಾಧಾನ ಮಾಡ್ತಾದೆ, ಅವ್ವನಿಗೆ ಭಾರಿ ಹಿಂಸೆ ಆಗ್ಬಿಡೋದು.
ಓ ಭಾರಿ ಕಷ್ಟ ಕೊಡ್ತದಲ್ವ ಐಕ್ಳು. ಸರಿ ಕತೆ ಇರ್ಸ್ಕೊ ಅವನ್ನ, ಬೇಕಾರೆ ಐಕ್ಳು ಬರಗಂಟನುವೆ ಇಲ್ಲೇ ಇರ್ಸ್ಕೊ, ಅಲ್ಲಿ ನಾವು ಕೆಲಸ ನಾವು ಮಾಡ್ಕತೀವಂತೆ. ಐಕ್ಳುನ ಅಚ್ಚುಕಟ್ಟಾಗಿ ನೋಡ್ಕೊಳ್ಳಿ ಸಾಕು.
ಲೇ ನೀನು ಸರಿಯಾದವನೇ ತಕೋ, ನನ್ನ ಹತ್ತಗಿತ್ತಾಗ ಹೋಯ್ತೀನಿ ಅಂದ್ರೆ ಅಷ್ಟು ದಿವಸ ಏನು ಮಾಡಕ್ ಹೋದಿಯವ ಅಂತ ಅನ್ಬಿಟ್ಟು ಇವನ್ ಮೊಮ್ಮಕ್ಳು ನೋಡ್ಕೊಳಕ್ಕೆ ನನ್ನ ಜೀತದಾಳ. ಹ್ಞೂ ಚೆನ್ನಾಗದೆ ನೋಡ್ದೇವಿ ನಿಮ್ಮ ಅವನ, ನಿನ್ನ ಐಕ್ಳು ನೋಡ್ಕೊಂಡು ನಾನು ಇಲ್ಲೇ ಇದ್ದುಡ್ಬೇಕಂತೆ.
ಏ ನಾನೇನ ಬಂದೆ, ನೀನು ಹೆಂಗಿದ್ರು ಇರ್ತಿದ್ಯಲ್ಲ, ಇಲ್ಲೇ ಉಳ್ಕೊ, ನನ್ನ ಮೊಮ್ಮಕ್ಕಳು ತಾನೇ ನೋಡ್ಕೊಂಡಿರು.
ಹ್ಞೂ ಸರಿ ತಕಪ್ಪ, ಮೊಮ್ಮಕ್ಳು ಕಂಡ್ರೆ ಜೀವ ಬಿಡ್ತಿದಿ. ಸರಿ ಬಿಡು, ನಿನ್ನ ಆಸೆ ಅತಿ ತಪ್ಸೋದು, ಐಕ್ಳು ನೋಡ್ಕೊಂಡು ಇಲ್ಲೇ ಇರ್ತೀನಿ. ಏ ಹೇಳು ನಿನ್ನ ಐಕ್ಳುಗೆ ಜಲ್ದಿ ಉದ್ದಾಗಿ ನಮ್ಮ ಮಟ್ಟಿಗೆ ಬರೀರಿ ಅಂತ.
ನಾನೆಲ್ಲ ನನ್ನ ಐಕ್ಳು ಏನೋ ಇಷ್ಟು ಉದ್ದಾಗಿದ್ದಾವೇನೋ ಅನ್ಕೊ ಬಂದರೆ ಇನ್ನೂ ಹಂಗೆ ಮನ್ಗವೆ.
ಅಣ್ಣ ಒಳ್ಳೆ ಚೆನ್ನಾಗಿ ಮಾತಾಡ್ತಾ ಇದ್ರಿ ಕಂತ ತಕೊಳ್ಳಿ. ಅಲ್ಲ ಐಕ್ಳು ಇಷ್ಟು ಉದ್ದಾಗವೆ, ಅಲೆ ಉದ್ದಾದವ. ದೇವಿ ಟೀ ಕೊಡೋಣ. ಅವ ನನಗೆ ಏನು ಬೇಡ ಕಣವ, ಅಮ್ಮನ್ಗೂ ಮಾವರ್ಗೂ ಏನು ಬೇಕು ಕೇಳ ಹಾಕೊಡು. ಏನು ಬೇಡ ಕಣವ, ನನಗಂತೂ ಬೇಡ ಬೇಡ ಅಂತ ತಟ್ಟೆ ತುಂಬ ಮಡಗಿದಿ, ಏನು ಬೇಡ. ಅಣ್ಣ ನಿಮ್ಗೇನ ಕೊಡನೆ?
ಏ ಏನು ಬೇಡಿಕನ್ ಬಿಗ್ರೆ, ಇದನ್ನೇ ಮೊದಲು ತಿಂದು ಖಾಲಿ ಮಾಡ್ತೀವಿ. ಈಗ ನಮ್ಗೆ ಬಿಟ್ಬಿಟ್ರೆ ಸಾಕು, ಹಟ್ಟಿಕೊಂಡೋಗ್ಬಿಡ್ತೀವಿ.
ಮಾವ ಅದೇ ಹಾಕಂಗಂದಿರಿ, ಇರಿ ಹೋಗಿರಿ ಸಂಜೆ ಮೇಲಾರುವೆ. ಹೋಗ ಸುಮ್ಮನಿರುವಲ್ಲಿ ಕೆಲಸ ಅದೇ, ಎತ್ ಕಿತ್ಕೊಳ್ಳೆಲ್ಲ ನೋಡ್ಕೋಬೇಕು. ಇವನಿಗೆ ನಾಗರಾಜನ್ಗೆ ಎತ್ಕೊಳ್ಳ ಅಷ್ಟು ನಿಭಾಯಿಸಕ್ಕೆ ಬರೋಕಿಲ್ಲ. ಇವನ್ ಜೊತೆಗೆ ಇದ್ಬಿಟ್ಟು ಆಗ್ಲಿಂದವ ಹಚ್ಕೊಬಿಟ್ಟವೆ ಅವನ್ನ, ಬುಟ್ಟಿರಕಿಲ್ಲ ಸುಮ್ಮನಿರು. ಮೇಯಕ್ಕೂ ಇಲ್ಲ ಏನೂ ಇಲ್ಲ, ಅರ್ಚಾಡ್ತವೆ. ಇನ್ನೊಂದು ದಿವಸ ಬತ್ತಾನಂತೆ. ಚೆಲ್ಲಿದರು ಮಲ್ಲಿಗೆಯ ಬಾನ ಸೂರ್ಯರಿ ಮ್ಯಾಗೆ, ಅಂದಾದ ಚಂದಾದ ಮೈಕಾರ ಮಾದಪ್ಪ ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ ಬಾನ ಸೂರ್ಯರಿ ಮ್ಯಾಗೆ, ಅಂದಾದ ಚಂದಾದ ಮೈಕಾರ ಮಾದೇವನ್ಗೆ ಚೆಲ್ಲಿದರು ಮಲ್ಲಿಗೆಯ. ಮಾದಪ್ಪ ಬರುವಾಗ ಮಾಳೆಲ್ಲ ಗಮ್ಮೆಂತು, ಮಾಳದಲ್ಲಿ ಗರುಕೆ ಚಿಗುರ್ಯಾವೋ ಮಾದೇವನ್ಗೆ ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ. ಅಕ್ಕ ಲಕ್ಷ್ಮಕ್ಕ, ಏನಕ್ಕ ಹಾಡ್ಗಿಡೆಲ್ಲ ಜೋರಾಗ್ಬಿಟ್ಟವೆ? ಅಯ್ಯೋ ಬಾ, ಸುಮ್ ಕೂತಿದ್ನಲ್ಲ, ಯಾಕೋ ಬೇಜಾರಾಯ್ತಿತ್ತು, ಅದಕ್ಕೆ ಪದನಾರು ಹಾಡದ ಅನ್ಬಿಟ್ಟಂಗ ಆಡ್ತಾ ಕೂತಿದ್ದೆ. ಬಾ ಸೊಬಾ ಕೂತ್ಕೋ ಬಾ. ಏನು ಏನ್ ಸಮಾಚಾರ ಬಂದ್ಬಿಟ್ಟಿದ್ಯಲ್ಲ ಒತ್ವತ್ತಾರನೆಯ? ಅಕ್ಕ ಅದೇ ಕನಕ ಇಟ್ಲು ಸ್ಕೂಲ್ಗೆ ಹೋಯ್ತಿದ್ದು, ಸಾರೇನು ಮಾಡಿದ್ದಿದ್ದಿಲ್ಲ. ಅದಕ್ಕೆ ಹೇಳ್ತಾಳು ಲಕ್ಷ್ಮಕ್ಕ ಏನ್ ಸಾರು ಮಾಡಿದಳು ಅಂದ್ಬಿಟ್ಟು ಕೇಳ್ಕೊ ಹೋಗೋದನ್ಕ ಬಂದೆ. ಏನ್ ಸಾರು ಮಾಡಿದ್ಯಕ್ಕ? ಅಯ್ಯ ಹೋಗು ಸೋಬಾ, ನೀನು ಹೊಟ್ಟಿಲಿ ಮಾಡ್ತಾರೆ ದಿವಸಕ್ಕೆ ಬಂದು ಅದಿದ್ದದಕ್ಕ ಇದ್ದಿದ್ದದಕ್ಕ ಅಂತಿದ್ದಿ. ಅಲ್ಲ ಕಣ್ ಸೋಬಿ, ಈಗ ರಾತ್ರಿ ಅನ್ನ ಇತ್ತು, ಅದನ್ನೇ ಅಗ್ರಸ್ಕೊಂಡಿದ್ದು, ಏನು ಮಾಡಿಲ್ಲ ಕಣ್ ಸೋಬಿ, ನಾನು ಆಮೇಲೆ ಮಾಡಬೇಕು. ಅಯ್ಯೋ ಅನ್ನ ಅಗ್ರಸ್ಕೊಂಡಿದ್ದಕ್ಕ ಅನ್ನ ಇತ್ತು, ಸಾರೇನು ಇದ್ದಿದ್ದಿಲ್ಲ. ಅದಕ್ಕೆ ತಳು ಲಕ್ಷ್ಮಕ್ಕಂತವರು ಹೋಗಿ ಇಸ್ಕೊಳ್ಳೋದ ಅಂದ್ಬಿಟ್ಟು ಹಂಗೆ ಬಂದರೆ ನೀನು ಮಾಡಿಲ್ಲ ಅಂತ ಕೂತಿದ್ಯಲ್ಲ. ಅಲ್ಲ ಇಸ್ಕೂಲ್ ಹೋಗ ಹೇಕ್ಲು ಮಡಿಕೊಂಡು ಇನ್ನೂ ಅಡುಗೆ ಮಾಡಿಲ್ಲ ಅಂತಿದ್ಯಲ್ಲ, ವಾತಾವರಣಗೆ ಜಲ್ದಿ ಎದ್ಬಿಟ್ಟು ಅಡುಗೆ ಮಾಡಬೇಕು ತಾನೆ, ಏನು ಮಾಡ್ತಿದ್ದೆ ನೀನು? ಅಯ್ಯೋ ಅಕ್ಕ, ಅದೇ ಶಿವರಾತ್ರಿ ಹಬ್ಬಕ್ಕೆ ಅಚ್ಚುಕಟ್ಟಾಗಿ ಮಾಡೋದ ಅಂದ್ಬಿಟ್ಟು ಬಾಡೆ ಮೀನೆಲ್ಲ ಹಾಕ್ಬಿಟ್ಟಿದ್ವಲ್ಲ ಮನೇಲಿ, ಅದಕ್ಕೆ ಗುಡಿಸಿ ಒಡಿಸಿ ರಗ್ಗು ಗಿಗ್ಗೆಲ್ಲ ಇದ್ದು ಅವನ್ನೆಲ್ಲ ಒಗೆಯದ ಅಂದ್ಬಿಟ್ಟು ಕಾವಲಿ ಕೂತ್ಕೊಂಡೋಗಿದೆ ಕನಕ ಎದ್ದ ತಕ್ಷಣವ. ಅಲ್ಲ ನಿಂಗೆ ಗೊತ್ತಿರೋಳು ರಾತ್ರಿನೇ ಯಾವ ಹೆಚ್ಚಾಗಿ ಅಡುಗೆ ಮಾಡ್ಕೊಂಡು ಮಡಿಕೋಬೇಕು ತಾನೆ. ಅಯ್ಯೋ ಇಲ್ಲ ಕಲ್ಸೊಬ್ಬ, ಬೇಜಾರಾಯ್ತದೆ ಹೇಕ್ಲು ಬೇರೆ ಅಂತ ಕೂತಿದ್ದಿ. ಬೇಕಾ ಮೊಸರದ ಇಸ್ಕೊ ಹೋಗು ಬಾ, ಅಕ್ಕಿ ಹಾಕೊಂಡು ಉಣ್ಸ್ ಕಳಿಸುವೆ. ಮಧ್ಯಾಹ್ನದತ್ತೇನೋ ಈಗ ಸ್ಕೂಲಲ್ಲಿ ಊಟ ಕೊಡ್ತಾರಲ್ಲ. ಅಯ್ಯೋ ಮೊಸರು ಹೊಟ್ಟಿಲೆ ಅದೇ, ಅವ ಇಟ್ಲು ಬೇಡವಂತೆ ಮೊಸರು. ಮತ್ತೆ ಇನ್ನೇನು ಬೇಕು? ಟಮಾಟೆ ಹಣ್ಣಿದ್ರೆ ಒಂದಿಷ್ಟು ಟಮಾಟೆ ಗೊಜ್ಜನಾರು ಕೆತ್ಕೊಡುವೆ, ಇನ್ನು ಒತ್ತದೆ ಹೋಗಕಂಟ ಮಾಡ್ಕೊಡಮಿ. ಅಯ್ಯೋ ಅಕ್ಕ ಯಾರು ಮಾಡೋರು, ಈಗಲೇ ಕೈ ಕಾಲೆಲ್ಲ ನೋವು ಬಂದವೆ.